BSNLಗೆ ಭರ್ಜರಿ ಪವರ್, ದೇಶಾದ್ಯಂತ ಎದ್ದ 97,000 ಟವರ್, ಮೋದಿ ಸರ್ಕಾರದಿಂದ ದೊಡ್ಡ ಹೆಜ್ಜೆ. ನಮಸ್ಕಾರ ಸ್ನೇಹಿತರೆ, ಏರ್ಟೆಲ್ ಜಿಯೋ ಅನ್ನೋ ಎರಡು ಮದಗಜಗಳ ನಡುವೆ ಸಿಕ್ಕಿ ವಿಲವಿಲ ಒದ್ದಾಡ್ತಿರೋ BSNLಗೆ ಕಡೆಗೂ ಎದ್ದು ನಿಲ್ಲೋ ಕಾಲ ಬಂದಿದೆ. ದೇಶದ ಮೂಲೆ ಮೂಲೆಗಳಲ್ಲಿ 4G network ಸ್ಥಾಪಿಸುವ ನಿಟ್ಟಿನಲ್ಲಿ ಟೆಲಿಕಾಂ ಸಂಸ್ಥೆಗೆ ಸರ್ಕಾರ ಹೊಸ ಪವರ್ ಕೊಟ್ಟಿದೆ. ಈಗ ದೇಶದಲ್ಲಿ ಒಂದೇ ಸಲ 97,000, ತೊಂಬತ್ತಲ್ಲ ಸ್ವಾಮಿ, 97,000, 97,000 ಹೊಸ ಏನು ಸಿಮ್ ಕಾರ್ಡ್ ಕೊಟ್ಟಿದ್ದಾರಾ? ಅಲ್ಲ, 97,000 ಹೊಸ ಟವರ್ಗಳನ್ನು ಲಾಂಚ್ ಮಾಡಲಾಗಿದೆ. ಖುದ್ದು PM Narendra Modi open ಮಾಡಿದ್ದಾರೆ. BSNL ಮತ್ತು ದೇಶದ ಟೆಲಿಕಾಂ ಕ್ಷೇತ್ರದಲ್ಲಿ ಐತಿಹಾಸಿಕ ದಿನ ಅಂತ ಬಣ್ಣಿಸಲಾಗ್ತಿದೆ. ಯಾಕಂದರೆ ಟವರ್ಗಳಲ್ಲಿ ಸ್ವದೇಶಿ ನಿರ್ಮಿತ 4G technology ಹಾಕಲಾಗಿದೆ. ಯಾವುದೇ ವಿದೇಶಿ ವಸ್ತುಗಳ ಹಸ್ತಕ್ಷೇಪ ಇಲ್ಲದೆ ಇದನ್ನು ತಯಾರಿಸಲಾಗಿದೆ. ಆತ್ಮನಿರ್ಭರ ಭಾರತ ಯೋಜನೆ ಅಡಿಯಲ್ಲಿ ಇದನ್ನು ಅನಾವರಣ ಮಾಡಲಾಗಿದೆ. ಆ ಮೂಲಕ ಇಂಥ ಸಾಧನೆ ಮಾಡಿದ ಕೆಲವೇ ಕೆಲವು ದೇಶಗಳ ಸಾಲಿಗೆ ಭಾರತ ಸೇರಿದೆ. ಹಾಗಿದ್ರೆ ಬನ್ನಿ, ಈ BSNLನ ಹೊಸ ಚಾಪ್ಟರ್ ಬಗ್ಗೆ ಈ ವರದಿಯಲ್ಲಿ ನಾವು ನೋಡ್ತಾ ಹೋಗೋಣ. ಯಾಕಿದು ಗೇಮ್ ಚೇಂಜರ್? ನಿಮ್ಮ ಹತ್ರ ಜಿಯೋ ಏರ್ಟೆಲ್ ಸಿಮ್ ಇದ್ರೆ ನಿಮ್ಮ ಮೇಲೆ ಹೆಂಗೆ ಪರಿಣಾಮ ಬೀರುತ್ತೆ? ಫ್ಯೂಚರ್ನಲ್ಲಿ ಜಿಯೋ ಏರ್ಟೆಲ್ ಸಮಕ್ಕೆ BSNL ಕೂಡ ಎದ್ದು ನಿಲ್ಲುತ್ತಾ? ಈ ಬೆಳವಣಿಗೆಯನ್ನು ಭಾರತದ ಟೆಲಿಕಾಂ ದಿಗ್ಗಜರೆಲ್ಲ ಕಣ್ ಕಣ್ ಬಿಟ್ಟು ನೋಡ್ತಿರೋದು ಯಾಕೆ? ಭಾರತದ ಈ ಸ್ವದೇಶಿ 4G ಬ್ರ್ಯಾಂಡ್ನ ಕತೆ ಏನು? ಕಡೆ ತನಕ ಮಿಸ್ ಮಾಡದೆ ನೋಡಿ ಸ್ನೇಹಿತರೆ, ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತೇವೆ. ದೇಶಾದ್ಯಂತ 97,000 ಟವರ್, BSNLಗೆ ಆನೆ ಬಲ. ಸ್ನೇಹಿತರೆ, ಸೆಪ್ಟೆಂಬರ್ 27ರ ಶನಿವಾರ ಒಡಿಶಾದ ಜಾರ್ಸುಗುಡದಲ್ಲಿ PM Modi 60,000 ಕೋಟಿ ಮೊತ್ತದ ಕಾಮಗಾರಿಗಳಿಗೆ ಚಾಲನೆ ಕೊಟ್ಟಿದ್ದರು. ಈ ವೇಳೆ 37,000 ಕೋಟಿ ಮೊತ್ತದ ಟವರ್ ಪ್ರಾಜೆಕ್ಟ್ ಅನ್ನು ಉದ್ಘಾಟನೆ ಮಾಡಿದ್ದು, ಇದರ ಅಡಿಯಲ್ಲಿ ದೇಶಾದ್ಯಂತ ಸುಮಾರು 97,500 ಟವರ್ಗಳನ್ನು ಲಾಂಚ್ ಮಾಡಲಾಗಿದೆ. ಅಷ್ಟೇ ಅಲ್ಲ, ಈ 97,500ದ ಪೈಕಿ ಜಿಯೋ ಏರ್ಟೆಲ್ಗಳ ಟವರ್ ಜಸ್ಟ್ 5,000 ಇದ್ರೆ ಉಳಿದ 92,500 ಟವರ್ಗಳನ್ನು ಬರೀ BSNLಗೆ ಅರ್ಪಿಸಲಾಗಿದೆ. ಹೀಗಾಗಿನೇ ಇದನ್ನು BSNL ಪಾಲಿಗೆ ದೊಡ್ಡ ದಿನ ಅಂತ ಬಣ್ಣಿಸಲಾಗ್ತಿದೆ. ಅಷ್ಟೇ ಅಲ್ಲ, ಎಲ್ಲ ಟವರ್ಗಳು 4G ಆಗಿವೆ. ಜೊತೆಗಿದು ಸಂಪೂರ್ಣ ಸ್ವದೇಶಿ ಟೆಕ್ನಾಲಜಿ ಮತ್ತು ಎಕ್ವಿಪ್ಮೆಂಟ್ಗಳನ್ನು ಹೊಂದಿದ್ದು, ಇದನ್ನು ಬಯಸಿದರೆ 5Gಗೆ ಅಪ್ಗ್ರೇಡ್ ಕೂಡ ಮಾಡ್ಕೊಳ್ಳೋಕೆ ಅವಕಾಶ ಇದೆ ಅಂತ ಸರ್ಕಾರ ಹೇಳಿದೆ. ಹೀಗಾಗಿ ಭಾರತದ ಟೆಲಿಕಾಂ ಕ್ಷೇತ್ರದಲ್ಲಿ ಇದನ್ನು ಹೊಸ ಯುಗ ಅಂತ ಪರಿಗಣಿಸಲಾಗ್ತಿದೆ. ಯಾಕಂದರೆ ಎಷ್ಟು ದಿನ ಸ್ವದೇಶಿಯಾಗಿ ಟೆಲಿಕಾಂ ಟೆಕ್ಕನ್ನು ಮತ್ತು ಎಕ್ವಿಪ್ಮೆಂಟನ್ನು ತಯಾರಿಸುವ ಶಕ್ತಿ ಭಾರತಕ್ಕಿರಲಿಲ್ಲ. ಕೇವಲ ಡೆನ್ಮಾರ್ಕ್, ಸ್ವೀಡನ್, ಸೌತ್ ಕೊರಿಯಾ ಮತ್ತು ಚೀನಾಗಳು ಮಾತ್ರ ತಾವೇ ತಯಾರಿಸಿ ತಮ್ಮ ಅಗತ್ಯತೆಗಳನ್ನು ಪೂರೈಸಿಕೊಳ್ತಾ ಇದ್ರು. ಆದರೆ ಈಗ ಭಾರತನೂ ಕೂಡ ಅದನ್ನು ಸಾಧಿಸಿದೆ. ಆ ಎಲೀಟ್ ರಾಷ್ಟ್ರಗಳ ಸಾಲಿಗೆ ಭಾರತ ಸೇರಿಕೊಂಡಿದೆ. ಜೊತೆಗೆ BSNL ಅಂದರೆ ಅಯ್ಯೋ 3Gಲಿದ್ದಾರೆ, ಕುಂಟ್ತಾ ಇದ್ದಾರೆ. ಈಗ 4G ಆಗ್ತಾ ಇದೆ. ಹಳ್ಳಿಗಾಡಲ್ಲೂ ಕೂಡ 4Gನಾದರೂ ಸಿಗೋ ಮಟ್ಟಿಗೆ ಈಗ ಕಾಲ ಬದಲಾಗ್ತಾ ಇದೆ. ಬದಲಾಗುತ್ತಾ BSNL ಭಾಗ್ಯ.
ಸ್ನೇಹಿತರೆ, BSNLನ ಈ ಸಾವಿರಾರು ಟವರ್ಗಳ ಲಾಂಚ್ ನಿಜಕ್ಕೂ ಕಂಪನಿ ಪಾಲಿಗೆ ಗೇಮ್ ಚೇಂಜರ್. ಯಾಕಂದರೆ ಇಷ್ಟು ದಿನ ಖಾಸಗಿ ಸಂಸ್ಥೆಗಳ ನಡುವೆ ಇದ್ರೂ ಇಲ್ಲದಂಗೆ ಗುಂಪಲ್ಲಿ ಗೋವಿಂದ ಅಂತ ಈ ಕಂಪನಿ ದುಡ್ತಾ ಇದ್ರು. 4G ವಿಷಯ ಬಂದಾಗಂತೂ BSNL ಮಾರು ದೂರ ಇತ್ತು. ಜಿಯೋ ಏರ್ಟೆಲ್ಗಳು 5G ಮುಗಿಸಿ 6G ಹೆಂಗೆ ಅಂತ ನೋಡ್ತಾ ಇದ್ರೆ ಇವರು ತೆವಳ್ತಾ ಇದ್ರು 3Gಯಲ್ಲಿ. ನಿಮಗೆ ಕೆಲ ತಿಂಗಳುಗಳ ಹಿಂದೆ ಖಾಸಗಿ ಕಂಪನಿಗಳ ರೇಟ್ ಜಾಸ್ತಿ ಮಾಡಿದಾಗ BSNL ಕಡೆಗೆ ಜನ ಪೋರ್ಟ್ ಆಗಿದ್ದು ನೆನಪಿರಬಹುದು. ಇವರಿಗಿಂತ BSNL ಸರಿ ಅಂತ ರೊಚ್ಚಿಗೆದ್ದು ಜನ ಸಿಮ್ ಪೋರ್ಟ್ ಮಾಡಿಸ್ಕೊಂಡಿದ್ರು. ಆದರೆ ಎಷ್ಟು ಜೋರಾಗಿ ಹೋದ್ರು ಅಷ್ಟೇ ವೇಗವಾಗಿ ವಾಪಸ್ ಚಪ್ಪಲಿ ಕೈಲಿಟ್ಕೊಂಡು ಓಡ್ ಬಂದರು. ಯಾಕಂದರೆ ಜಿಯೋ ಏರ್ಟೆಲ್ಗಳ ಸ್ಪೀಡ್ ಕಂಡಿದ್ದ ಜನರಿಗೆ BSNLನ ಆಮೆ ವೇಗ ನೋಡಿ ಶಿಲಾಯುಗಕ್ಕೆ ಹೋದಂಥ ಫೀಲ್ ಆಗಿತ್ತು. ಹೀಗಾಗಿ ಈ ಬೆಳವಣಿಗೆ BSNL ಪಾಲಿಗೆ ಐತಿಹಾಸಿಕ ದಿನ. ಈಗ ಒಂದೇ ಸಲ ಬೃಹತ್ ಪ್ರಮಾಣದಲ್ಲಿ 4G ಟವರ್ಗಳು ಏಳ್ತಿರೋದ್ರಿಂದ BSNL ಕಾಲಿಗೆ ಚಕ್ರ ಕಟ್ಟದಂತಾಗಿದೆ. ಮುಂದಿನ ದಿನಗಳಲ್ಲಿ ಇದನ್ನು 5Gಗೂ ಅಪ್ಗ್ರೇಡ್ ಮಾಡ್ಕೋಬಹುದು ಅಂತ ಹೇಳಿರೋದ್ರಿಂದ ಫೀಲ್ಡಲ್ಲಿ ನಾನು ಗಟ್ಟಿ ಪ್ಲೇಯರ್ ಅನ್ನೋ ಮೆಸೇಜನ್ನು ಕೂಡ ಪಾಸ್ ಮಾಡಿದೆ. ಹಾಗೆ ನೋಡಿದ್ರೆ BSNL improve ಮಾಡೋಕೆ ಈಗ ಆಲ್ರೆಡಿ ಸರ್ಕಾರ ಸೀರಿಯಸ್ ಆಗಿ ಪ್ರಯತ್ನ ಪಡ್ತಿದೆ. ನಿಮಗೆ ಗೊತ್ತಿರ್ಬೋದು, 2019ರಲ್ಲಿ BSNL ಮತ್ತು MTNLಗೆ ಸುಮಾರು 69,000 ಕೋಟಿ ರೂಪಾಯಿ ರಿನ್ಯೂವಲ್ ಪ್ಲಾನ್ ಘೋಷಿಸಲಾಗಿತ್ತು. ಅದಾದಮೇಲೆ 2022ರಲ್ಲಿ ಕಂಡು ಕೇಳರಿಯದ ಹಾಗೆ ಭರ್ತಿ 1,64,000 ಕೋಟಿ ರೂಪಾಯಿ ದುಡ್ಡನ್ನು ಸುರಿದು BSNLಗೆ ಹಾಕಿ ಖರ್ಚು ಮಾಡಲಾಗಿತ್ತು. ಅದರಲ್ಲಿ 43,000 ಕೋಟಿ ರೂಪಾಯಿ ಕ್ಯಾಶ್ ಸಪೋರ್ಟ್ ಇದ್ರೆ 1,21,000 ಕೋಟಿ ರೂಪಾಯಿ ನಾನ್ ಕ್ಯಾಶ್ ಸಪೋರ್ಟ್ ಇತ್ತು. ಇದರಲ್ಲಿ ಟವರ್ ನಿರ್ಮಾಣ, ನೆಟ್ವರ್ಕ್ ಇನ್ಫ್ರಾ ಬಿಲ್ಡ್ ಮಾಡೋದು ಎಲ್ಲ ಸೇರಿತ್ತು. ಈಗ ಅದರಂತೆ ದೊಡ್ಡ ಪ್ರಮಾಣದಲ್ಲಿ ಟವರ್ ನಿರ್ಮಾಣ ಆಗಿದ್ದು 26,700 ಹಳ್ಳಿಗಳಿಗೂ ಇಂಟರ್ನೆಟ್ 4G ಸಿಗೋ ರೀತಿ ಆಗ್ತಾ ಇದೆ. ರೂರಲ್ ಏರಿಯಾ, ರಿಮೋಟ್ ಏರಿಯಾಗಳು, ಬಾರ್ಡರ್ ಏರಿಯಾ, ಸ್ಟ್ರಾಟಜಿಕಲಿ ತುಂಬ ಇಂಪಾರ್ಟೆಂಟ್ ಸೇನೆಗೆ ಅಂತ ಏರಿಯಾ, ಅರಣ್ಯ ಪ್ರದೇಶಗಳನ್ನು ಕೂಡ ಕವರ್ ಮಾಡಲಾಗ್ತಿದೆ. ಈ ಟವರ್ಗಳಿಂದ ಕೋಟ್ಯಂತರ ಜನ ಫಸ್ಟ್ ಟೈಮ್ 4G ಸೇವೆ ಪಡೆಯೋ ರೀತಿಯಾಗಿದೆ. ಗುಡ್ಡಗಾಡು ಪ್ರದೇಶಗಳಲ್ಲಿ, ಮಲೆನಾಡಲ್ಲಿ ಮತ್ತು ಕರಾವಳಿಯ ಕೆಲ ಕಾಡು ಪ್ರದೇಶಗಳಲ್ಲಿ ನೆಟ್ವರ್ಕ್ ಸಿಗ್ತಾ ಇಲ್ಲ, ತಡೀರಿ ಅಲ್ಲಿ ಹೋಗಿ ನಿಂತ್ಕೊಳ್ತೀನಿ, ಅಲ್ಲಿ ಸಿಗ್ಬೋದು ಅಂಥೇಳಿ ಹಿಂಗೆ ಸರ್ಚ್ ಮಾಡೋದು ನೆನಪಿರ್ಬೋದು ನಿಮಗೆ. ಸೊ ಅಲ್ಲೆಲ್ಲ ಈಗ 4G ಬರೋ ಕಾಲ ಬರ್ತಾ ಇದೆ ಹೆಚ್ಚಿನ ಜಾಗಗಳಲ್ಲಿ. ಸ್ವದೇಶಿ 4G. ಏನೋ ಈ ಟವರ್ಗಳ ಕತೆ ಒಂದು ಕಡೆಯಾದರೆ ಇದಕ್ಕೆಲ್ಲ ನಮ್ಮದೇ 4G network integrate ಮಾಡಿರೋದು ಕೂಡ ಮತ್ತೊಂದು ಮೈಲುಗಲ್ಲು. BSNL, TCS ಮತ್ತು C- ಈ ಮೂರು ಕಂಪನಿಗಳು ಸೇರಿ ಇದನ್ನು ಡೆವಲಪ್ ಮಾಡಿದ್ದಾರೆ. ಇದನ್ನು ಭಾರತ್ ಟೆಲಿಕಾಂ ಸ್ಟ್ಯಾಕ್ ಅಂತಲೇ ಕರೆಯಲಾಗ್ತಿದೆ. China, Sweden, South Korea, Denmark ಬಿಟ್ಟರೆ ಯಾವ ದೇಶವೂ ಸ್ವಂತವಾಗಿ ಬಿಲ್ಡ್ ಮಾಡಿ ಡೆವಲಪ್ ಮಾಡಿ ಅದನ್ನು ಆಪರೇಷನ್ ಮಾಡ್ತಾ ಇರಲಿಲ್ಲ. ಈಗ ಟೆಕ್ ಮತ್ತು ಅದರ ಎಕ್ವಿಪ್ಮೆಂಟ್ಗಳ ವಿಚಾರದಲ್ಲೂ ಭಾರತ ಸ್ವಾವಲಂಬನೆ ಸಾಧಿಸಿದೆ. ಮೊದಲನೇದಾಗಿ ನೆಟ್ವರ್ಕ್ನ ಮೂಲ ಅಂತ ಕರೆಸಿಕೊಳ್ಳೋ RAN, radio access network ಎಕ್ವಿಪ್ಮೆಂಟ್ಗಳನ್ನು ಭಾರತದ ತೇಜಸ್ ನೆಟ್ವರ್ಕ್ ಕಂಪನಿ ಡೆವಲಪ್ ಮಾಡಿದೆ. ಈ RAN ಅಂದರೆ ನಮ್ಮ ಫೋನ್ ಮತ್ತು ನೆಟ್ವರ್ಕ್ ಟವರ್ ನಡುವೆ ವೈರ್ಲೆಸ್ ಕಮ್ಯುನಿಕೇಷನನ್ನು ಹ್ಯಾಂಡಲ್ ಮಾಡುತ್ತೆ. ಇದು ಟೆಲಿಕಾಂ ನೆಟ್ವರ್ಕ್ನ ಇಂಪಾರ್ಟೆಂಟ್ ಸಾಧನ. ಇನ್ನು ಕೋರ್ ನೆಟ್ವರ್ಕನ್ನು ಕೇಂದ್ರ ಸರ್ಕಾರಿ ಒಡೆತನದ company Centre for Development of Telematics C- develop ಮಾಡಿದೆ. ಈ ಕೋರ್ ನೆಟ್ವರ್ಕ್ ಸಿಸ್ಟಮ್ ಟೆಲಿಕಾಂ ನೆಟ್ವರ್ಕ್ನ ಕೇಂದ್ರ ಭಾಗ. ರೇಡಿಯೋ ಆಕ್ಸೆಸ್ ನೆಟ್ವರ್ಕನ್ನು ಒಂದಕ್ಕೊಂದು ಕನೆಕ್ಟ್ ಮಾಡುತ್ತೆ. ನಮ್ಮ ಕಾಲ್ಸ್, ಮೆಸೇಜಸ್, ಡೇಟಾವನ್ನೆಲ್ಲ ಹ್ಯಾಂಡಲ್ ಮಾಡೋದೇ ಈ ಕೋರ್ ಸಿಸ್ಟಮ್. ಜೊತೆಗೆ ಸಬ್ಸ್ಕ್ರೈಬರ್ ಇನ್ಫಾರ್ಮೇಷನ್, ಬಿಲ್ಲಿಂಗ್ ಮತ್ತು ಸೆಕ್ಯೂರಿಟಿಯನ್ನು ಕೂಡ ಮ್ಯಾನೇಜ್ ಮಾಡುತ್ತೆ. ಇನ್ನು 4G ಈ ನೆಟ್ವರ್ಕ್ನ ಇಂಟಿಗ್ರೇಷನನ್ನು ನಮ್ಮ ಟಾಟಾ ಒಡೆತನದ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ ಡೆವಲಪ್ ಮಾಡಿದೆ. ಅಂದರೆ ನೆಟ್ವರ್ಕ್ನ ಡಿಫ್ರೆಂಟ್ ಪಾರ್ಟ್ಗಳನ್ನು ಕನೆಕ್ಟ್ ಮಾಡಿ ನೆಟ್ವರ್ಕ್ ಯಾವುದೇ ಎರರ್ ಇಲ್ಲದೆ ಸ್ಮೂತಾಗಿ ವರ್ಕ್ ಆಗುವಂತೆ ಮಾಡೋದೇ ಇಂಟಿಗ್ರೇಷನ್ ಸಿಸ್ಟಮ್. ಇದನ್ನು ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ ಮಾಡಿದೆ. ನಿಮ್ಗೆ ಗೊತ್ತಿರಲಿ, ಮೇನ್ ಸ್ಟ್ರೀಮ್ನಲ್ಲಿರೋ ರಿಲಯನ್ಸ್ ಜಿಯೋ ಮತ್ತು ಭಾರತಿ ಏರ್ಟೆಲ್ ಮತ್ತು VIನಂತಹ ಖಾಸಗಿ ಟೆಲಿಕಾಂ ಕಂಪನಿಗಳು ಸಂಪೂರ್ಣವಾಗಿ ಸ್ವದೇಶಿ ಇಕ್ವಿಪ್ಮೆಂಟ್ಗಳನ್ನು ಯೂಸ್ ಮಾಡ್ತಿಲ್ಲ, ಬೇರೆ ಬೇರೆ ರಾಷ್ಟ್ರಗಳ ಮೇಲೆ ಡಿಪೆಂಡ್ ಆಗಿವೆ. ಆದರೆ BSNLಗೆ ಅವರಿಗಿಂತ ಮುಂಚೆನೇ ಸ್ವದೇಶಿ ಟಚ್ ಈಗ ಸಿಕ್ಕಿದೆ. ಇದರಿಂದ BSNL ಬಳಕೆದಾರರಿಗೆ ಈ ಟವರ್ಗಳ ಅಡಿಯಲ್ಲಿ 4G ಸೇವೆ ಸಿಗುತ್ತೆ. ದೇಶಾದ್ಯಂತ ಸುಮಾರು 22 ಮಿಲಿಯನ್ ಬಳಕೆದಾರರಿಗೆ, ಅಂದರೆ 2.2 ಕೋಟಿ ಜನರಿಗೆ ಇದರಿಂದ ಬೆನಿಫಿಟ್ ಸಿಗುತ್ತೆ. ಆವರೇಜ್ ಆಗಿ 21 ತಿಂಗಳಿಗೆ 21 GB use ಮಾಡಬಹುದು ಅಂತ TCS company ಹೇಳಿದೆ. ಇದು ದಿನದ 24 ಗಂಟೆನೂ ಕೆಲಸ ಮಾಡಲಿದ್ದು ಹೈ ಸ್ಪೀಡ್ ಡೇಟಾ ಕೊಡುತ್ತೆ. ಇದರಲ್ಲಿ ಅನೇಕ ಫೀಚರ್ಸ್ ಇರಲಿದ್ದು ರೇಡಿಯೋ ಆಕ್ಸೆಸ್ ನೆಟ್ವರ್ಕ್, ಹಾಗೆ 35 ಕೋರ್ ನೆಟ್ವರ್ಕ್ ಡೇಟಾ ಸೆಂಟರ್ಗಳು, ಹಾಗೆ ಸೇಫ್ ಆಗಿ ಮತ್ತು ರಿಲಯಬಲ್ ಆಗಿ ನಿಮಗೆ ಇಂಟರ್ನೆಟ್ ಸೇವೆ ಕೊಡೋಕೆ ವ್ಯವಸ್ಥೆ ಇರುತ್ತೆ ಅಂತ TCS ಹೇಳಿದೆ. ಇದೇ ಕಾರಣಕ್ಕೆ BSNLನ ಚೇರ್ಮನ್ ರಾಬರ್ಟ್ ಜೆ ರವಿ ಅವರು ಇದು ದೇಶಕ್ಕೆ ಹೆಮ್ಮೆ ವಿಚಾರ ಅಂತ ಹೇಳಿದ್ದಾರೆ. ಆತ್ಮನಿರ್ಭರ ಭಾರತದ ದಾರಿಯಲ್ಲಿ ಮಹತ್ವದ ಸಾಧನೆ ಇದು, ನಮ್ಮ ಡಿಜಿಟಲ್ ಫ್ಯೂಚರನ್ನು ಇನ್ನಷ್ಟು ಸೇಫ್ ಆಗಿಡುತ್ತೆ, ನಾವು ಇದನ್ನು ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಬೇಕಾಗಿತ್ತು ಯೋಜನೆ. ಇನ್ನು ಇಲ್ಲಿ BSNLಗೆ ಇಷ್ಟೆಲ್ಲ ಹಣ ಸುರಿಯುವ ಅವಶ್ಯಕತೆ ಇದೆಯಾ ಅಂತ ಕೆಲವರು ಖಂಡಿತ ಪ್ರಶ್ನೆ ಮಾಡ್ತಾರೆ. ಯಾಕಂದರೆ ಖಾಸಗಿ ಕಂಪನಿಗಳ ಆರ್ಭಟದ ನಡುವೆ 5Gಲಿದ್ದಾಗ ಇವರು 4G ಮಾಡಿದ್ರೆ ಯಾರು ಯೂಸ್ ಮಾಡ್ತಾರೆ ಅಂಥೇಳಿ. ಅದರಲ್ಲೂ BSNL 6ಕ್ಕೆ ಇರಲ್ಲ, 3ಕ್ಕೆ ಇಳಿಯಲ್ಲ. ಅಲ್ಲಿನ ಉದ್ಯೋಗಿಗಳಂತೂ ಅವರು ಆಫೀಸಿಗೆ ಹೋದರೆ ಬಂದ್ರಾ ಅಂತ ನೋಡ್ತಾರೆ ಅನ್ನೋ ಟೀಕೆ ಇದೆ. Typical government employees mindset ಇದೆ ಅನ್ನೋ ಟೀಕೆ ಇದೆ. ಸೊ ಇಷ್ಟೆಲ್ಲ ದುಡ್ಡು ಹಾಕಬೇಕಾಗಿತ್ತಾ ಅಂತ. ಆದರೆ ಸ್ನೇಹಿತರೆ, ಇದು ನಿಜಕ್ಕೂ ತುಂಬ ಇಂಪಾರ್ಟೆಂಟ್ ವಿಚಾರನೆ. BSNL ನಮ್ಮ ದೇಶಕ್ಕೆ ಬೇಕು. ಟೆಲಿಕಾಂ ಸ್ಟ್ರಾಟಜಿಕ್ ಕ್ಷೇತ್ರ, ಇಂಥ ಕ್ಷೇತ್ರದಲ್ಲಿ ಸರ್ಕಾರದ ಉಪಸ್ಥಿತಿ ಬೇಕಾಗತ್ತೆ. ಜೊತೆಗೆ ಡುವೋಪಲಿ ಆಗೋಗಿತ್ತು, ಎರಡೇ ಪ್ರೈವೇಟ್ ಕಂಪನಿಗಳ ರಾಜ್ಯಭಾರ ಆಗೋಗಿತ್ತು. ಓಕೆ, ರಾಜ್ಯಭಾರ ಮಾಡಲಿ, ಅವರೇನಾದರೂ ಆಟ ಆಡಿದ್ರೆ ಸರ್ಕಾರದ ಹತ್ರ ಒಂದು ಬ್ರಹ್ಮಾಸ್ತ್ರ ಬೇಕಾಗಿತ್ತು ಅವರಿಗೆ ಛಟೀರ್ ಅಂತ ಒಂದು ಕೊಡೋಕ್ಕೆ. ಈಗ 4Gಯನ್ನು BSNL ತರೋ ಮೂಲಕ, ವ್ಯಾಪಕವಾಗಿ ಇಂಪ್ಲಿಮೆಂಟ್ ಮಾಡೋ ಮೂಲಕ ಗೌರ್ಮೆಂಟ್ ಆ ತಾಕತ್ತನ್ನು ಗಳಿಸ್ಕೊಂಡಿದೆ. ಆ ಮೂಲಕ ಈ ದೇಶದ ಜನ ಆ ತಾಕತ್ತನ್ನು ಗಳಿಸ್ಕೊಂಡಂತಾಗಿದೆ. ಜೊತೆಗೆ ಹಳ್ಳಿಗಾಡಿನಲ್ಲೂ ಕೂಡ ನೆಟ್ವರ್ಕ್ ಕೊಡೋದು ಮುಖ್ಯ. ಪ್ರೈವೇಟ್ ಕಂಪನಿಗಳು ಒಂದು ಮನೆ, ಎರಡು ಮನೆ, ಮೂರು ಮನೆ ಇರೋ ಗುಡ್ಡಗಾಡಿಗೆಲ್ಲ ಹೋಗೋದಿಲ್ಲ. ಆದರೆ BSNL ಹಳ್ಳಿಗಾಡಲ್ಲೂ ಕೂಡ ಒಂದು ಕಡ್ಡಿ ಆದರೂ ತಾಗತ್ತೆ ಅನ್ನೋ ವಾತಾವರಣ ಇದೆ, ರಿಮೋಟೆಸ್ಟ್ ಏರಿಯಾಗಳಲ್ಲೂ ಕೂಡ. ಸೊ ಬಡವರು, ಮಧ್ಯಮ ವರ್ಗ, ರೈತರು ಅವರಿಗೆಲ್ಲ ಕೈಗೆಟುಕೋ ದರದಲ್ಲಿ ಇಂಟರ್ನೆಟ್ ಮತ್ತು ಡಿಜಿಟಲ್ ಕನೆಕ್ಟಿವಿಟಿ ಸಿಗೋದು ತುಂಬ ಮುಖ್ಯ. ಜೊತೆಗೆ ಈಗಿನ ಮಾಹಿತಿ ಪ್ರಕಾರವೇ ಖಾಸಗಿ ಕಂಪನಿಗಳಿಗಿಂತ 30ರಿಂದ 40% ಚೀಪ್ ಪ್ರೈಸ್ನಲ್ಲಿ ಕೊಡ್ತಿದ್ದಾರೆ. ನೆಕ್ಸ್ಟ್ ಅದೇ ರೀತಿ ಕಮ್ಮಿನೇ ಇರುತ್ತೆ ರೇಟ್ ಅಂತ ಹೇಳ್ತಿದ್ದಾರೆ. ಜೊತೆಗೆ ನ್ಯಾಷನಲ್ ಸೆಕ್ಯೂರಿಟಿಗೂ ಟೆಲಿಕಮ್ಯುನಿಕೇಷನ್ ಮುಖ್ಯ. ಎಲೆಕ್ಟ್ರಾನಿಕ್ ವಾರ್ಫೇರ್ ಮಾಡೋ ಕಾಲದಲ್ಲಿ ಸ್ವಂತವಾಗಿ 4G technology ಪಡೆಯೋದು ಮತ್ತು ಸರ್ಕಾರಿ ಒಡೆತನದ ಒಂದು ಕಂಪನಿ ಪ್ರಾಫಿಟ್ ಬರುತ್ತೋ ಲಾಸ್ ಬರುತ್ತೋ ಅದು ಬಿಸ್ನೆಸ್ ಮಾಡೋಕ್ಕಂತಲ್ಲ, ಒಟ್ಟಿನಲ್ಲಿ ಸ್ಟ್ರಾಟಜಿಕಲಿ ಗೌರ್ಮೆಂಟ್ನ ಪ್ರೆಸೆನ್ಸ್ ಅಲ್ಲಿರೋದು, ಅಂದರೆ ಜನರ ಪ್ರೆಸೆನ್ಸ್ ಅಲ್ಲಿರೋದು, ಜನರ ಕಂಟ್ರೋಲ್ ಇರೋದು ಮುಖ್ಯ ಆಗುತ್ತೆ. ದೇಶದ ಗಡಿ ಭಾಗದಲ್ಲಿ, ರಿಮೋಟ್ ಏರಿಯಾಗಳಲ್ಲಿ, ಎಡಪಂಥೀಯ ಉಗ್ರಗಾಮಿಗಳಿದ್ದಂತಹ ಪ್ರದೇಶದಲ್ಲೂ ಕೂಡ ನೆಟ್ವರ್ಕ್ ಇರಬೇಕಾಗಿರೋದು ಅನಿವಾರ್ಯ. ಯಾಕಂದರೆ ಸೆಕ್ಯೂರಿಟಿ ಫೋರ್ಸಸ್ಗೆ ಯೂಸ್ ಮಾಡೋಕ್ಕೊಂದಾಯ್ತಾ, ಮತ್ತು ಅಲ್ಲಿರೋ ಭಾರತೀಯರಿಗೂ ಕೂಡ ಭಾರತದ ಬೇರೆ ಭಾಗದಂತೆ ಇಂಟರ್ನೆಟ್ ಟೆಲಿಕಮ್ಯುನಿಕೇಷನ್ ಸರ್ವಿಸ್ ಪಡೆಯೋ ಹಕ್ಕಿದೆಯಲ್ಲ.
ಈ ಕಾರಣಗಳಿಂದಲೂ ಕೂಡ ಇದು ಮಹತ್ವ ಪಡ್ಕೊಳ್ಳುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಜೊತೆಗೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.